ಸಾಲುಗಳ ಆಶಯದಂತೆ ಈ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಕೊಂಡಿಯಾಗಲಿ ಎಂದು ಹೇಳುತ್ತಾ, ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಬಿಪಿ ಜೇವೂರ್ ದಿನ ಬಿಪಿ ಜೇವೂರ್ ಸ್ಮಾರಕ ಕಿವುಡ ಮತ್ತು ಮೂಕಳ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾದ ಪಾಲಕ ಪೋಷಕರ ಮಹಾಸಭೆ ಹಾಗೂ ಮಕ್ಕಳ ದಿನಾಚರಣೆಯ ಈ ಈ ಸಮ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತೇನೆ.
ಆದಿದೇವಿ ರೇಣುಕಾದೇವಿಯನ್ನು ನಮಸ್ಕ ಸ್ಮರಿಸುತ್ತಾ, ಈ ಒಂದು ನಮ್ಮದು ಇವತ್ತ ಒಟ್ಟಾರೆ ಮೂರು ಕಾರ್ಯಕ್ರಮ ಇದಾವೆ. ನಿನ್ನೆ ಮಕ್ಕಳ ದಿನಾಚರಣೆ ಮಾಡಬೇಕಿತ್ತು, ಪಾಲಕ ದಿನಾಚರಣೆ ಆ, ಅದಕ್ಕಿಂತ ಮೊದಲು ಮಾಡಬೇಕಿತ್ತು. ನಿಮ್ಮ ನಿಮ್ಮಲ್ಲಿ ಸಾಮಾನ್ಯ ಮಕ್ಕಳು ಇರ್ತಾರೆ, ಅವ್ರದ್ದು ಪಾಲಕರದ ನಿನ್ನೆ ಮೀಟಿಂಗ್ ಇತ್ತು. ಅದಕ್ಕೆ ನಾವು ಒಂದು ವಿಚಾರ ಮಾಡಿ ಅದು ಮಾರನೇ ದಿವಸ ಮಕ್ಕಳ ದಿನಾಚರಣೆ ಅವತ್ತೇ ಮಾಡೋಣ ಮತ್ತು ಈ ಒಂದು ಆ, ಪಾಲಕ ಸಭೆನೂ ಮಾಡೋಣ ಅಂತೇಳಿ ಒಂದು ವಿಚಾರ ಮಾಡಿದಾಗ ನಾವೆಲ್ಲ ಬ- ಒಂದು ಮೀಟಿಂಗ್ದಾಗ ಸಭೆಯನ್ನು ಸಭೆ ಮಾಡ್ಕೊಂಡು ನಾವು ಇವತ್ತು ಒಟ್ಟಾರೆ ಮೂರು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಮೂರು ಕಾರ್ಯಕ್ರಮದೊಳಗೆ ಒಂದು ಜವಾಹರ್ಲಾಲ್ ನೆಹರು ಅವ್ರ ನಿಮಿತ್ತ ಮಕ್ಕಳ ದಿನಾಚರಣೆ, ಪಾಲಕರ ಸಭೆ, ಈ ವಿಕಲಚೇತನ ದಿನ ಡಿಸೆಂಬರ್ ಮೂರ, ಇನ್ನು ಡಿಸೆಂಬರ್ದ ಮೂರನೇ ತಾರೀಕಿಗೆ ಆಚರಣೆ ಮಾಡ್ತಾರೆ. ಅದನ್ನ ವಿಕಲಚೇತನರ ಸಪ್ತಾಹ ದಿನ ಅಂತೇಳಿ ಆಚರಣೆ ಮಾಡಂತೇಳಿ ನಮಗೊಂದು ಆ, ಆದೇಶ ಆಗೈತಿ. ಮತ್ತು ನಮಗೆ ನೀವು ನಾವು ನೀವು ಸೇರೋದಿಲ್ಲ, ಅದನ್ನು ಸಹ ಇವತ್ತಲ್ಲಿ ಆ ಬೋರ್ಡ್ ಮೇಲೆ ಬರ್ದೇವೆ ಆ ಕಡೆ ವಿಕಲಚೇತನರ ಸಪ್ತಾಹ ಅಂತೇಳಿ. ಅಂದ್ರೆ ಎಷ್ಟು ಈ ವಿಕಲಚೇತನರಿಗೆ ಏನೇನು ಅನುಕೂಲ ಅದಾವು, ಏನೇನಿಲ್ಲ, ಎಷ್ಟು ನಮೂನಿ ವಿಕಲಚೇತನರು ಅದಾರ ಅನ್ನೋದೊಂದು ಇದು. ಮತ್ತು ಇನ್ನೊಂದು, ಈ ಶಾಲೆ ನಮ್ಮದು ಪ್ರಾರಂಭವಾಗಿ ಎರಡು ಸಾವಿರದ ಏಳರಿಂದ ಬರೀ ಎರಡು ಮಕ್ಕಳಿಂದ ಪ್ರಾರಂಭವಾಗಿ ಇವತ್ತಿಗೆ ಹದಿನೆಂಟು ವರ್ಷ ಆಯಿತು. ವ್ಯವಸ್ಥೆ ರೀತಿಯಿಂದ ನಮ್ಮ ಶಾಲೆ ನಡ್ಕೊಂಡ ಬಂದೈತಿ. ಮತ್ತು ಇದೊಂದು ಶಾಲೆ ವಿಶೇಷ ಏನಂದ್ರೆ, ನಾವು ನೀವು ಇಲ್ಲೆಲ್ಲ ಕೂಡೇವಿ, ಎಲ್ಲರೂ ನಾವು ನಿಮ್ಮ ಮಕ್ಕಳು ಇಲ್ಲಿ ಕಲಿಯಾಕತ್ತಾರ ಅಂತಂದ್ರೆ ಗುರು ಶಿಷ್ಯರ ಒಂದು ಸಂಬಂಧದೊಳಗೆ ಈ ಒಂದು ಶಾಲೆ ಐತಿ. ಯಾಕಪ್ಪ ಗುರು ಶಿಷ್ಯ ಸಂಬಂಧ ಅಂದ್ರೆ, ನಮ್ಮ ಈ ಶಾಲೆಯ ಸಂಸ್ಥಾಪಕರ ಗುರುಗಳು ವಿ ಪಿ ಜೇವ್ರು ಅಂದ್ರೆ ನಾವು ಬರೀ ನಾವು ವಿ ಪಿ ಜೇವು ಜೇವ್ರು ಅಂತೀವಿ. ಅವರು ಈ ಶಾಲೆ ಅಷ್ಟಲ್ಲ, ಈ ನಮ್ಮ ನಮ್ಮ ದಿಲ ದಿಲೀಪ ಜಂಬಿ, ದಿವಂಗತ ದಿಲೀಪ ಜಂಬಿ ಸಂಸ್ಥಾಪಕರಲ್ಲ, ಅವ್ರಿಗೆ ಗುರುಗಳಲ್ಲ, ಈ ನಮ್ಮ ಮುನವಳ್ಳಿ ಊರಿಗೆ ಒಬ್ಬರು ಗುರುಗಳವರು. ಯಾಕಂದ್ರೆ ಶಿಕ್ಷಣ ಸಂಸ್ಥೆಗಳು ಇಲ್ಲಿ ಏಳನೇ ಮಠ ಅಷ್ಟೇ ಇತ್ತು. ಹೈಸ್ಕೂಲ್ ಯಾವುದೇ ಥರದಂಥ ಹೈಸ್ಕೂಲು ನಮ್ಮ ಊರಾಗ ಇದ್ರಿಕಿಲ್ಲ. ಆ ಒಂದು ಸಮಯದಾಗ ಒಂದು ಅಲ್ಲೇನು ಮಲಪ್ರಭಾ ನದಿ ತೀರದಲ್ಲಿ ಒಂದು ರೇಣುಕಾತಾಯಿ ಯಲ್ಲಮ್ಮ ಅಂತೇಳಿ ಐತಿಲ್ಲ, ಅಲ್ಲಿ ಅರಳಿ ಕಟ್ಟಿ ಒಂದು ಇದ್ರಾಗ ಏನೋ ಗಿಡದ ಕೆಳಗಡೆ ನಾಲ್ಕೈದು ಹುಡುಗರಿಂದ ಅವರು ಚಾಲೂ ಮಾಡಿದಂಥದ ಈಗ ಎಸ್ ಪಿ ಜೆ ಜೆ ಅಂತೇಳಿ ದೊಡ್ಡ ಒಂದು ಸಂಸ್ಥೆ, ಕಾಲೇಜ್ ಆಗ್ಯಾವು, ಹೈಸ್ಕೂಲ್ ಆಗೈತಿ, ಪ್ರಾಥಮಿಕ ಶಾಲೆ ಆಗೈತಿ. ಅವರು ಶಿಷ್ಯರು ನಮ್ಮ ದಿಲೀಪ ಜಂಬಿ. ಇಂಥ ಮಕ್ಕಳಿಗೆ ಒಂದು ನಾವು ಶಾಲೆ ತೆಗಿಯೋಣ ಅಂತೇಳಿ ಎರಡು ಸಾವಿರದ ಏಳರಾಗ ಎರಡು ಮೂರು ಮಕ್ಕಳಿಂದ ಚಾಲು ಆಗಿದ್ದ ಈಗ ನಾವು ನೋಡಾಕತ್ತೇವಿ. ಸುಮಾರು ಇಲ್ಲಿ ಕಲ್ತ ಕಲಿತು ಹೋದಂಥ ಮಕ್ಕಳು ನೌಕರಿನೂ ಮಾಡಾಕತ್ತಾರ. ಅವರು ಒಂದು ಎಂಟತ್ತು ಹುಡುಗರು ಅಂಕ್ರಿ ನೌಕರಿ ಮಾಡತ್ತಾರ. ಅವ್ರಿಗೆ ಕಮ್ಮಿ ಕಮ್ಮಿ ಅಂದ್ರೆ ಮೂವತ್ತೆರಡು ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಸಂಬಳ ಐತಿ. ಮತ್ತು ಅವ್ರಿಗೆ ಒಂದೊಂದು ರೂಮ್ ಕೊಟ್ರ ಇವರಲ್ಲಿನೂ ಅಂಥ ಶಕ್ತಿ ಐತಿ, ನಾವು ಅವ್ರನ್ನ ತೊಗೊಂಬರ್ತೇವೆ ಅಂತ. ಇವ್ರಿಗೆ ಇನ್ನೊಂದು ಸಮಸ್ಯೆ ಅಂದ್ರೆ ಮರುವಿನ ಸಮಸ್ಯೆ ಭಾಳ ಐತಿ, ಬರೇ ಮರೆಯೋದು. ಆದ್ರೆ ಅದನ್ನ ನಾವು ಹೊರಳಿ ಮರಳಿ ಮರಳಿ ಅವ್ರಿಗೆ ಆ ಶಬ್ದ ಇದನ್ನು ಹಾಕಿ ಹಾಕಿ ಅವ್ರಿಗೆ ಪ್ರಯತ್ನ ಮಾಡಿ ಅವ್ರಿಗೊಂದು ಮಟ್ಟಕ್ಕೆ ಎಂಟನೇ ತರಗತಿ ಮಟ್ಟ ಇಲ್ಲಿ ನಾವು ಕಲಿಸ್ತೇವೆ. ಮತ್ತು ಏನರ ಅವ್ರು ಮುಂದೆ ಹೋಗ್ತಾರೆ, ಮೈಸೂರು, ಬೆಂಗಳೂರು, ಬೆಳಗಾವಿ ಹಿಂಗೆ ಅನೇಕ ಕಡೆ.